For the first time in KGF, we proudly introduced this modern method of education, specially designed for children aged 2 to 5 years. Carmel Kids, located near Ayyappa Temple, Srivari Nilayam, Robertson Pet KGF, the modern way of education for children aged 2 to 5 years. We provide a safe and secure environment with CCTV surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids Srivari Nilayam near Ayyappa Temple.
Friends, ಇವತ್ತು ನಾನು KGF ವಿಧಾನಸಭಾ ಕ್ಷೇತ್ರದ ಕ್ಯಾಸಂಬಳ್ಳಿ ಹೋಬಳಿಯ ಒಂದು ಹಳ್ಳಿ ಏನಂದ್ರೆ ಇದು ಐವಾರಹಳ್ಳಿ, ಕಂಗಾಂಡಹಳ್ಳಿ ಪಕ್ಕದಲ್ಲಿರುವಂತಹ ಐವಾರಹಳ್ಳಿ ಪ್ಲಸ್ ಗಂಗಾಪುರ ಮಧ್ಯದಲ್ಲಿ ಒಂದು ಆಶ್ರಮ ಏನಂದ್ರೆ ರುದ್ರ ಭದ್ರಕಾಳಿ ಬೇತಾಳ ಮಹಾಶಕ್ತಿ ಪೀಠಂ ಅಂದ್ಬಿಟ್ಟು ಒಂದು ಕ್ಷೇತ್ರ. ಈ ಕ್ಷೇತ್ರಕ್ಕೆ ಇವತ್ತು ಬಂದಿದ್ದೀನಿ ನಾನು. ಪ್ರತಿ ಸಾರಿ ಬೇರೆ ಯಾವ್ಯಾವ ವಿಡಿಯೋಗಳು ಮಾಡ್ತಾ ಇರ್ತೀವಿ, ನಾವು ಮಾಡ್ತಾ ಇರ್ತೀವಿ. ಸೊ ಇದು ಒಂದು ವಿಶೇಷವಾದ ಒಂದು ವಿಡಿಯೋ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿ ಈ ಒಂದು ಕ್ಷೇತ್ರಕ್ಕೆ ಇವತ್ತು ನಿಮಗೆಲ್ಲರಿಗೂ ತೋರಿಸ್ಬೇಕು ಹಾಗೆ ಅಂತೇಳಿ ಇವತ್ತು ನಾವು ಬಂದಿದ್ದೀವಿ. ಇದು ಸುಮಾರು KGF ಇಂದ 13 ಕಿಲೋಮೀಟರ್ ಆಗುತ್ತೆ. ಈ ಶಕ್ತಿಪೀಠಗಳಲ್ಲಿ ಇದು ಒಂದು ಶಕ್ತಿಪೀಠ. ಏನಂದ್ರೆ ಇಲ್ಲಿನ ವಿಶೇಷ ಏನಂದ್ರೆ ಬೇತಾಳ, 108 ಅಡಿ ಬೇತಾಳ. ಪ್ರಪಂಚದಲ್ಲಿ 6 ಸ್ಥಳಗಳಲ್ಲಿ ಮಾತ್ರ ಬೇತಾಳ ಇರುವಂಥದ್ದು. ಬೇತಾಳ ವಿಗ್ರಹನ ಯಾರು ಎಲ್ಲೂ ಪ್ರತಿಷ್ಠಾಪನೆ ಮಾಡೋದಿಲ್ಲ. ಆದ್ರೆ ಈ ಕ್ಷೇತ್ರದಲ್ಲಿ ಅದನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದನ್ನೆಲ್ಲವೂ ತೋರಿಸ್ತೀನಿ ಬನ್ನಿ, ಹೋಗ್ತಾ ಹೋಗ್ತಾ ಹಾಗೆ ಹೇಳ್ತೀನಿ. ಇದು ನೋಡಿ, ಇದು ವಿಶಾಲವಾದ ಒಂದು ಸುಮಾರು ಒಂದು ಎಕರೆ ಜಮೀನೊಳಗಡೆ ಇದೊಂದು ಮಾಡಿದ್ದಾರೆ ಒಂದು ಆಶ್ರಮ ಇದು. ಇಲ್ಲಿ ಚಂದ್ರಕಾಂತ್ ಅಂದ್ಬಿಟ್ಟು ಒಬ್ರು ಇಲ್ಲಿ ಅಘೋರಿ ಆಗಿದ್ದಾರೆ. ಈ ಅಘೋರಿ ಸ್ಥಳದಲ್ಲಿ ವಿಶೇಷವಾಗಿ ನೋಡಿ 108 ಅಡಿ ಬೇತಾಳ. ಎಲ್ಲೂ ಬೇತಾಳದ ಒಂದು ವಿಗ್ರಹನ ನೀವು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರಪಂಚದಲ್ಲಿ 6 ಜಾಗದಲ್ಲಿ ಇದೆ ಅಂತ ಹೇಳ್ತಾರೆ. ಅದರಲ್ಲಿ ಇದು ಎತ್ತರದ, ಅತಿ ಎತ್ತರದ ಅಂದ್ರೆ 108 ಅಡಿ, 108 ಅಡಿ ವಿಗ್ರಹದ ಬೇತಾಳದ ಒಂದು ಸ್ಟ್ಯಾಚು ಇಲ್ಲಿ ಮಾತ್ರನೇ ಇರೋದು. ಇದು ಬಹಳ ವಿಶೇಷವಾಗಿ ಶುಕ್ರವಾರದೊತ್ತು ಮಂಗಳವಾರದೊತ್ತು ವಿಶೇಷವಾದ ಒಂದು ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಆಂಧ್ರ, ತಮಿಳುನಾಡು, ಆಮೇಲೆ ನಾರ್ತ್ ಇಂಡಿಯಾ ಅಂತ ಕೂಡ ಈ ಕ್ಷೇತ್ರಕ್ಕೆ ಬರ್ತಾರೆ. ಬಂದು ಇಲ್ಲಿ ಅವರವರ ಇಷ್ಟಾನುಸಾರಗಳು ಏನೇನಿರುತ್ತೋ, ಕಷ್ಟ ಏನಿರುತ್ತೋ ಎಲ್ಲವನ್ನೂ ಅವರು ಪರಿಹಾರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇದು ಬಹಳ ಚೆನ್ನಾಗಿದೆ. ಇದು ಸುಮಾರು ಒಂದು 5-6 ವರ್ಷದಿಂದ ಇದು ನಡ್ಕೊಂಡು ಬರ್ತಾ ಇದ್ದಾರೆ. ಒಳ್ಳೊಳ್ಳೆ ವಿಶೇಷವಾದ ಪೂಜೆಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಅವರು ಚಂದ್ರಕಾಂತ್ ಅವರ ಹತ್ರನೇ ಮಾತಾಡೋಣ, ಯಾವ ರೀತಿ ಈ ಒಂದು ಇದನ್ನ ಯಾತಕ್ಕಾಗಿ ಈ ಆಶ್ರಮನ ಮಾಡಿದ್ರು, ಇದರ ಉದ್ದೇಶ ಏನು ಎಲ್ಲವೂ ಕೇಳೋಣ. ಮತ್ತೆ ಇದರಲ್ಲಿ ವಿಶೇಷವಾದ್ದು 10 ವರ್ಷ ಆಗಿದೆ ಒಬ್ಬ ಅಘೋರಿ ಅವರು ಊಟನೇ ಮಾಡಿಲ್ವಂತೆ. ಇವತ್ತವರೆಗೂ ಊಟನೇ ಮಾಡಿಲ್ಲ. ಏನದ ಅನ್ನ ಆಹಾರನೇ ಸೇವನೆ ಮಾಡದೆ, ನೀರು ಕೂಡ ಕುಡಿದೆ ಆ ನಾರ್ತ್ ಇಂಡಿಯಾದಿಂದ ಇಲ್ಲಿ ಬಂದಿದಾರಂತೆ. ಈಗ ಅವ್ರನ್ನೂ ಸಹ ನಿಮಗೊಂದು ಪರಿಚಯ ಮಾಡ್ತೀನಿ. ಯಾತಕ್ಕಾಗಿ ಇರಬಹುದಾ ಒಬ್ಬ ಮನುಷ್ಯ ಊಟ ಇಲ್ಲದೆ ನೀರಿಲ್ಲದೆ ಇರಕ್ ಸಾಧ್ಯನಾ, ಅದು 10 ವರ್ಷದಿಂದ ಇರ್ಲಿಕ್ಕೆ ಸಾಧ್ಯನಾ ಅನ್ನೋದ್ರ ಬಗ್ಗೆ ಅವ್ರ ಹತ್ರನೇ ನಾವು ಕೇಳಿ ತಿಳ್ಕೊಳ್ಳೋಣ ಬನ್ನಿ.
चंद्रनाथ कौन से लेके आया? यही हो।
तुम्हारा तुम किधर है? अंदर नहीं? असंकेत करो।
आदेश भद्रकाली को आदेश। नमः पार्वती पते हर हर महादेव। काली टेम्पल।
आप कहाँ से आया सो?
हम काशी विश्वनाथ बनारस।
यहाँ क्यों आया सो?
यहाँ चंद्रनाथ अघोरी ने बुलाया।
आप भी अघोरी है ना?
हाँ।
क्यों अघोरी हो गए आप?
अघोरी बचपन से इंसान होता है। जब इंसान जन्म लेता है ना, तब से अघोरी होता है। अघोरी इसलिए होता है क्योंकि माँ के पेट में से जब जन्म लेता है ना, तो गंदगी में से जन्म लेता है।
अघोरी कर को क्या क्या हुआ? अघोरी में क्या शक्ति है सो?
अघोरी में जो शक्ति है वो तो आप खुद ही देख रहे हैं। बनारस में जाओ, सब आपको पता लग जाएगा।
आपको क्या सिद्धि?
अघोरी क्या होता है कि अघोरी अपने मस्ती मस्त रहते हैं, ना किससे लेना ना किससे देना। कभी अघोरी किससे मांगेगा नहीं, मांगता हुआ है जो फकीर होता है। अघोरी तो राजा की तरह चलते हैं। नाथ संप्रदाय कभी मांगता नहीं है, उसके बाद खुद चल के आएगा।
आपका क्या सिद्धि आपका पास है?
हमारे पास जो सिद्धि है वो राजा हरिश्चंद्र घाट में जो हमने पाया उसकी हम शुक्र करते हैं। जो भी हमको दिया है काल भैरव ने दिया है।
आप चंद्रकांत तो बोले सो 10 साल से आप खाना नहीं खाए सो।
नहीं खाता। हमको जो खाना खिलाता ना, कोई भी माँ होती है पहले अपने बच्चे को खिलाएगी फिर खुद खाएगी। हम इसके बच्चे हैं, लाल है इसके।
पानी पिएगा क्या?
हाँ, खाली जूस।
कितनी एक दिन को कितनी जूस आप पिएगा?
1 लीटर।
सिर्फ 1 लीटर?
हाँ, 1 लीटर या 1.25 लीटर, 2 लीटर, बस, इससे ज़्यादा नहीं।
हाँ, इससे ज़्यादा नहीं। सिर्फ पानी नहीं तो पानी नहीं,
पानी नहीं,
Only
सिर्फ juice, Only juice.
only juice.
1 litre नहीं तो 2 लीटर।
हाँ,
वो आप पानी नहीं पिएगा, खाना नहीं खाएगा 10 साल से।
खाना नहीं। 10 साल।
क्यों ऐसा?
तो जो अम्मा हमको जैसे चला रहा है वैसे चल रहे हैं। आज तक कभी किसी से मांगा नहीं है। बनारस में मैं जब गया था तभी मेरे पास 1 रुपया नहीं था। भैरव बाबा ने बोला तू जा, तेरे पास पैसे आ जाएंगे, चिंता मत कर। रेलवे स्टेशन पर बहुत मेरे पास पैसे आ गए, मैं सीधा ट्रेन में चला गया, सीधा काशी विश्वनाथ। मैंने वहाँ बैठ के तपस्या किया, 5 साल तपस्या किया। वहाँ राजा हरिश्चंद्र घाट में मनोज चौधरी करके है, मैं उसके पास रहता था। जो कुछ पाया रात में मैं वहीं साधना करता था।
कितना साल आप वो सिद्धि करने को कितना साल तपस करिए सो?
5 साल हमने सिद्धि किया वहीं बैठ के, ना कुछ खाने का ना कुछ पीने का, खाली बबूत ले लेते थे, पानी में डाल के घोल के पी जाते थे, बस। आज तक वही चलता है। दिखावे की दुनिया से बहुत दूर रहता है, खाता जरूर है, लेकिन आज तक इसको पता नहीं है कि अभी मैं कब क्या करता हूँ।
ये दुनिया को क्या बोलती सो?
सनातन धर्म को हमारा काम है आगे लेना, ये जन कल्याण के लिए। ये जो आश्रम है ये जन कल्याण के लिए, भद्रकाली टेम्पल है। जो भी मरीज होगा वो यहाँ से ठीक होके जाएगा,
ठीक हो जाएगा, हो जाएगा ठीक।
हो जाएगा गारंटी के साथ।
आप यात्रा को जा रहा है क्या?
ना यात्रा को हम अभी जाने वाले हैं माँ कामाख्या पे, अभी वहाँ जाएंगे, वहाँ से बाद में वापस इधर आएंगे।
अब आपको शादी हुआ?
ना शादी नहीं हुआ।
शादी नहीं करेगा?
शादी करके क्या करने का, जब पूरा शरीर हमने अम्मा को सौंप दिया है तो बाद में शादी का क्या अर्थ हुआ?
और बाप
कोई नहीं,
कोई नहीं है आपको? हम आपका माँ नहीं है, सब ऊपर चले गए।
सब ऊपर चले गए, अकेला मैं हूँ, उससे मेरा कोई लेना देना नहीं है।
बहन, आपका कहाँ जन्म हुआ सो? आपका जन्म कहाँ हुआ सो?
हमारा जन्म हुआ गुजरात, कच्छ गांधीधाम, हम वहाँ के रहने वाले हैं।
अब आप कौन से गांव में रहती सो?
हम रहते हैं गांधीधाम आदिपुर, सोसाइटी नंबर 8 ना, वहाँ किसी से पूछा कर लो ना।
कोई आदमी आपको पास बात कर रहा सो कहाँ आना सो, कहाँ मिलेगा?
हाँ मिलेगा, या तो फिर चंद्रनाथ अघोरी के पास या तो फिर काशी विश्वनाथ। हमारा दो ही ठिकाना,
काशी विश्वनाथ में कहाँ मिलेगा?
राजा हरिश्चंद्र का।
वहाँ आपका आश्रम है?
आश्रम नहीं, हमारा कोई आश्रम नहीं होता। हमारा तो शमशान में रहना, शमशान में खाना और वहीं मर जाना।
वो सनातन धर्म का क्या बोलती सो?
सनातन धर्म को हम आगे लेके चलते हैं। जिसको भी जो तकलीफ है वो तकलीफ हमारा काम है दूर करना। साधु एक साधु होता है, एक स्वादु होता है। हम स्वादु नहीं है, साधु है। लोगों का कल्याण करना है, किसी से कोई स्वार्थ नहीं, किसी से कोई मतलब नहीं। जो आया माँ के दरबार पे उसका कल्याण होना निश्चित है।
पूरा उचित में करती सो, नहीं तो पैसा मांग लेंगे क्या आप?
नहीं, पैसा नहीं मांगते। पैसा तो ये खुद ही लेके जाती है, हमको क्या जरूरत है।
యాడింగా వచ్చినారో ఏ ఊరు మీది?
మాది హైదరాబాద్ అండి. అది కాశీ నుంచి ఇక్కడికి వచ్చాము, సాధన కోసం ఇక్కడ వచ్చాము.
మీ సాధన చేసేదానికి వచ్చారా?
సాధన చేసుకోవడానికి వచ్చాం, స్వామి దగ్గర నేర్చుకోవడానికి.
ఇప్పుడు మీరు ఆడ మీ కుటుంబం అంతా విడిసి వచ్చినారా, లేదా మీకు కుటుంబం ఉన్నదా?
కుటుంబం ఉంది, ప్రస్తుతానికి నేర్చుకున్న ఉద్దేశంతో ఇక్కడ వచ్చాం.
ఇప్పుడు కుటుంబం వదిలేసి వచ్చినారా?
వదిలేసి వచ్చాం అంటే వదిలేసి పూర్తిగా లేదు, మళ్ళీ వెళ్తాం. నేను సాధన చేసుకుని వెళ్తాం.
ఇప్పుడు మీరు సాధన చేసేదానికి వచ్చినారు.
ఎన్ని రోజులు వచ్చి మీరు?
ఇక్కడ వచ్చి 1 వీక్ అయిపోయింది.
ఇప్పుడు ఈడే రావాలా అని మీకు ఎలా అనిపించింది?
ఎలా అనిపించేది లేదు, ఎక్కడ తిరిగినా ఇంత స్పెషాలిటీగా ఎక్కడ దొరకదు. ఎంతోమంది రాముని అది తెప్పిస్తామంటారు కానీ అదంతా కాదు. ఎంతోమంది గురువుల దగ్గరికి వెళ్ళా, ఈ విధంగా ఈ సాధన వచ్చి చేసుకోవడానికి కానీ ఇక్కడ ఉండడానికి కానీ ప్రతి ఒక్క దానికి చేస్తున్నారంటే అది మహత్యం అంతే. ఎక్కడ లేదు కాదు. ఎవరన్నా సాధన కావాలి, మాకు మంచి ఒక స్థాయికి వెళ్ళాలి, మాకు సాధన కావాలంటే ఖచ్చితంగా ఇక్కడ వచ్చి చేసుకోవచ్చు.
ఇప్పుడు మీరు చదివి
స్వామి గారితో అడిగి. అది అంతా పైవర్ దెయ్యం, మనం ఏం చెప్పలేము. ఎప్పటికి ఎవరికి ఏం జరుగుతుందో చెప్పలేము.
మీకు ఎలా
వచ్చేసాం కదా అంతే. ఇంకా.
విశేషం?
ಈ ಪೀಠ ಹಾಕಿರೋದು ಅಷ್ಟಕಾಳಿ ಆಗ್ತಾ ಇದ್ದೀವಿ. ಈ ಪೀಠ ಬಂದು ಅಷ್ಟಕಾಳಿ ಆಗ್ತಾ ಇದ್ದೀವಿ. ಅಷ್ಟಕಾಳಿ ಆಗ್ಬಿಟ್ಟು 9ಕ್ಕೆ 9 ಶ್ರೀ ಚಕ್ರ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ ಈ ಜಾಗದಲ್ಲಿ.
ಅದರಿಂದ ಏನು ಲಾಭ ಸರ್?
ಇಲ್ಲಿ ಬಂದಿರೋ ಭಕ್ತಾದಿಗಳಿಗೆ ಶ್ರೀ ಚಕ್ರ ದರ್ಶನ ಮಾಡ್ಕೊಂಡು 9 ಪ್ರದಕ್ಷಿಣೆ ಮಾಡ್ಕೊಂಡಿದ್ರೆ ಎಂತ ಪ್ರಾಬ್ಲಮ್ ಇದ್ರೆ ಎಂತ ಕಾಯಿಲೆ ಇದ್ರೂ 100% ರಿಸಲ್ಟ್ ಬರುತ್ತೆ.
48 ದಿನ ಕಂಟಿನ್ಯೂ ಆಗಿ ಹೋಮ ಇರುತ್ತೆ. ಅಷ್ಟು ಬೇತಾಳ ಇದು ಅಷ್ಟು ಕಾಳಿ ಪ್ರತಿಷ್ಠಾಪನೆ ಆದ್ಮೇಲೆ ಶ್ರೀಚಕ್ರಗೆ ಇಲ್ಲಿರೋ ಅಷ್ಟು ಕಾಳಿಗೆ 48 ದಿನ ಹೋಮಗಳಿರುತ್ತೆ. ಅದಕ್ಕೆ ಪವರ್ ಮಾಡಿ ಇಕ್ತೀವಿ. 9 ಸುತ್ತು ಸುತ್ಕೊಂಡು ಹೋದ್ರೆ 100% ಎಷ್ಟು ಪ್ರಾಬ್ಲಮ್ ಇದ್ರೂ ಕ್ಲಿಯರ್ ಮಾಡೋ ಶಕ್ತಿ ಇದ್ರಲ್ಲಿ ಆಹ್ವಾನ ಮಾಡ್ತೀವಿ.
ಸರ್, ಇದು ಈ ಗಿಡದ ವಿಶೇಷತೆ ಏನು ಸರ್?
ಆ ಗಿಡ ಬಂದು ಉಗ್ರ ಭೂತಾಲ ಅಂತ.
ಹ್ಮ್
ಇದು ದೇವರ ವಿಗ್ರಹಗಳ ಕೆಳಗಡೆ
ಹ್ಮ್ ಹ್ಮ್
ಈ ಗಿಡ ಬಂದ್ಬಿಟ್ಟು ಉಗ್ರ ಭೂತಾಲೆ ಅಂತ. ಈ ಗಿಡ ಇದು ವಿಗ್ರಹಗಳ ಕೆಳಗಡೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ಬೇಕಂದ್ರೆ ಈ ಗಿಡ ಇಕ್ತೀವಿ. ಇದು ರಕ್ತಭೂತಾಲೆ, ಪಾದರಸ, 108 ಗಿಡಮೂಲಿಕೆಗಳು ಎಲ್ಲ ಇಕ್ಬಿಟ್ಟು ಹಾಕಿದ್ರೆ ವಿಗ್ರಹ 800 ವರ್ಷ ಆದ್ರೂ ಪವರ್ ಅನ್ನೋದು ಕಮ್ಮಿ ಆಗಲ್ಲ. ಈ ಗಿಡ ಮೂಲಿಕೆಗಳು ಹಾಕಿದ್ರೆ ಅಷ್ಟು ಇದು ಪವರ್ ಮಾಡಿ ಈ ಗಿಡ ಇಲ್ಲಿ ನಟ್ಟಿದ್ದೀವಿ. ಇದು ಒಂದು ವಿಶೇಷ. ಈ ಗಿಡ ಅಂದ್ರೆ ವಿಶೇಷ ವಿಶೇಷ.
ಈ ಗಿಡದ ವಿಶೇಷ. ಈ ವಿಗ್ರಹ ಏನು?
ಇದು ಬಂದು ಕಾಟೇರಮ್ಮ ಅಂತ. ಇಲ್ಲಿನ ವಿಶೇಷ ಏನಂದ್ರೆ ಕೋರ್ಟು ಕಚೇರಿಗಳು ತೀರಾದ ಕೆಲಸಗಳು ಯಾವ್ದೋ ಇರುತ್ತಲ್ಲ, ತುಂಬಾ ಸಾಲ ಪ್ರಾಬ್ಲಮ್ ಏನಾದ್ರು ಇದ್ರೆ 108 ಪ್ರದಕ್ಷಿಣೆ ಮಾಡಿಬಿಟ್ಟು ಒಂದು ಬೀಗ ಆಗ್ಬಿಟ್ಟು ಹೋದ್ರೆ 3 ತಿಂಗಳಲ್ಲಿ 100% ಅವ್ರ ಕಾರ್ಯ ನೆರವೇರುತ್ತೆ. ಕೋರ್ಟ್ ಎಂತ ಪ್ರಾಬ್ಲಮ್, ಕೋರ್ಟು ಪ್ರಾಬ್ಲಮ್ ಇದ್ರೂ 100% ರಿಸಲ್ಟ್ ಬರುತ್ತೆ.
ಈ ರೀತಿ ಗಂಟೆಗಳನ್ನ ಬೀಗಗಳನ್ನ
ಗಂಟೆಗಳು ಬೀಗಗಳು ಆಗ್ಬಿಟ್ಟು ಹೋದ್ರೆ 3 ತಿಂಗಳಲ್ಲಿ 100% ರಿಸಲ್ಟ್ ಇರುತ್ತೆ. 108 ಪ್ರದಕ್ಷಿಣೆ ಮಾಡಬೇಕು 3 ವಾರ, 3 ತಿಂಗಳಲ್ಲಿ ಕ್ಲಿಯರ್ ಆಗುತ್ತೆ.
ಯಾವ ವಾರ?
ಶುಕ್ರವಾರ, ಪ್ರತಿ ಶುಕ್ರವಾರ.
ಸರ್ ಬರ್ತಾ ಇದ್ದಾರೆ ಸರ್.
ಇವಾಗ ಆಂಧ್ರದಿಂದ ಬರ್ತಾರೆ, ತಮಿಳ್ನಾಡಿನಿಂದ ಬರ್ತಾ ಇದ್ದಾರೆ, ತೆಲಂಗಾಣ, ಕಡಪದಿಂದ ತುಂಬಾ ಜನಗಳು ಬರ್ತಾ ಇದ್ದಾರೆ. ಈ ಕುಡಿತ ಬಿಡಿಸೋದು, ಗಾಳಿ ದೆವ್ಗಳು, ಶುಗರ್ದು, ಇದಕ್ಕೆಲ್ಲ ತುಂಬಾ ಜನ ಮಂಗಳೂರು, ಹಾಸನ ಈ ತರದಿಂದೆಲ್ಲ ಬರ್ತಾ ಇದ್ದಾರೆ ಭಕ್ತಾದಿಗಳು.
ಏನ್ ಅನ್ಸುತ್ತೆ ಸರ್? ಖುಷಿ ಅನ್ಸುತ್ತೆ ಸರ್?
ಖುಷಿನೇ, ನಮ್ದು ಖುಷಿ ಏನಿರಲ್ಲ. ಬಂದಿರೋ ಭಕ್ತಾದಿಗಳಿಗೂ ಬಂದು ಪರಿಹಾರ ಆಗಿದೆ, ಅದು ಖುಷಿ ನಮ್ಗೆ. ನಮ್ ಖುಷಿ ಏನಿಲ್ಲ, ಇಲ್ಲಿ ಬಂದಿರೋ ಭಕ್ತಾದಿಗಳು ಖುಷಿ ಆದ್ರೆ ನಮ್ ಖುಷಿ ಅದೇ. ಈಗ 100 ಜನ ಬರ್ತಾರೆ, ಅದ್ರಲ್ಲಿ ಒಂದು 50 ಜನ ರಿಸಲ್ಟ್ ಬಂದ್ರೆ ಅದೇ ಖುಷಿ ನಾವು. ಯಾಕಂದ್ರೆ 100 ಜನಗೂ 100 ಜನಗೂ ಪರಿಹಾರ ಮಾಡಕ್ ಆಗಲ್ಲ. 50 ಜನಕ್ಕೆ ಸಂತೋಷ ಇದ್ದಾರ ಅಷ್ಟೇ ಸಾಕು, ಅದೇ ನಮ್ಗೆ ಸಂತೋಷ. ಶುಗರ್ ಅದ್ರಿಂದ 100% ರಿಸಲ್ಟ್ ಎಲ್ಲಾರ್ದು ಬಂದಿದೆ, ಯಾವ್ದು ಒಂದೇ ಒಂದು ಫೈಲರ್ ಇಲ್ಲ. BP ಇದೆ ಅಷ್ಟೇ. ಎಣ್ಣೆ ಬಿಡಿಸೋದ್ರಲ್ಲಿ 90% ರಿಸಲ್ಟ್ ಇದೆ, 10% ರಿಸಲ್ಟ್ ಇಲ್ಲ. ಯಾಕಂದ್ರೆ ಅದು ನಾವು ಹೇಳಕ್ಕಾಗಲ್ಲ, ಕೊಡೋ ಜವಾಬ್ದಾರಿನ ಅದು ನಮ್ದು ಬಿಡ, ಅದು ಅವರ ಇದಿರಲ್ಲ, ದೇವರ ಇಚ್ಛೆ ಇರಬೇಕು, ದೇವರ ಅನುಗ್ರಹ ಇರಬೇಕು ಅಷ್ಟೇ. ನಾವು ಹೇಳೋದಷ್ಟೇ. ನಮಗೆ ಬಂದ್ರೆ ಏನ್ ಬೇಕೋ ಮಾಡ್ತೀವಿ.
ಸೂಪರ್.